ಅಂತೂ ನಾನು ಅಂದುಕೊಂಡಂತೆ ನನ್ನ ತಮ್ಮನ ಮದುವೆ ಕಾರ್ಯ ನನ್ನ ಅನುಮತಿ ಅನುಮತಿಯಂತೆ ನಡೆಯಿತು. ಅಂದು ಆ ಅರ್ಜುನ ಸನ್ಮೋಹನಾಸ್ತ್ರ ಆ ವಿರಾಟನ ರಾಜ್ಯದಲ್ಲಿ ಆ ಕೌರವ ಸೇನೆಯನ್ನು ಮೌನವಾಗಿ ಮಲಗಿಸಿದಂತೆ ಇಂದು ನನ್ನ ಈ ಮಾತಿನ ಅಸ್ತ್ರ ಆ ಜಮೀನ್ದಾರ ವಂಶವನ್ನೇ ಮೌನವಾಗಿ ಕೆಡವಿತು. ಹ ಜಮೀನ್ದಾರ ರಂಗನಾಥ, ನೀನು ಎಂತಹ ಜನಸೇವಕನೆಂದು ಈ ನಾಡಿನ ಜನತೆಗೆ ಗೊತ್ತಿದ್ದರೂ ಈ ಚಂದ್ರಕಾಂತನ ಮುಂದೆ ಶೂನ್ಯವಾಗಿ ಬಿಟ್ಟೆ. ಈಶಾನ್ಯ ದಿಕ್ಕಿನಲ್ಲಿ ಆ ಈಶ್ವರನ ಸ್ಮರಿಸುವ ನಿನ್ನ ಜೀವ ಸ್ಮಶಾನವಾಗಿ ಹೋಗಬೇಕಾದರೆ ಇಂದು ನನ್ನ ಮನೆ ಸೇರಿದ ಹ ನಿನ್ನ ತಂಗಿಯಿಂದಲೇ ನಿನ್ನ ಸಿರಿವಂತಿಕೆಯನ್ನು ಸೂರ್ಯ ಮಾಡಿ ನಿನ್ನ ಸಕಲಾಸ್ತಿಗೂ ನಾನೊಡೆಯನಾಗಿ ಮೆರೆಯದಿದ್ದರೆ ನಾನು ಚಕ್ರವರ್ತಿ ಚಂದ್ರಕಾಂತನೇ ಅಲ್ಲ. ತಿರುಪತಿ,
ಸಟ್ಟನ ಹೇಳ್ರಿ ಸಭಾಪತಿ.
ಮುಂದಿನ ನಮ್ಮ ಕಾರ್ಯಕ್ರಮ
ಅಲ್ರಿ, ಮುಂದಿನ ನಮ್ಮ ಕೆಲಸ ಅಂದ್ರ ಆ ಜಮೀನ್ದಾರನ್ ತಂಗಿಯಿಂದಲೇ ಅವನ್ ಹಣ ಎತ್ತೋದು.
ಅನಂತರ
ಆ ನಂತರ ಏನ್ರಿ, ಅವರೆಲ್ಲರೂ ಹೆಣ ಎತ್ತೋದು.
ಹ.
ನಾಳೆಗೆನೆ ಆ ಕೆಲಸ ನೀವು ಮಾಡಿದರೆ ಮುಂದೆ ನಾನು ಅವರಿಗೆ ಮಿಡಿನಾರನಾಗಿ ಕಚ್ಚಿ ಆಶ್ಚರ್ಯವಾಗುವಂತ ಅವರಾಸ್ತಿಯನ್ನು ನಿಮಗೆ ಹಚ್ಚಿ ಆ ಜಮೀನ್ದಾರಿಕೆ ಕುರ್ಚಿಗೆ ನಿಮ್ಮನ್ನು ಹತ್ತಿಸಿದರೆ ನಾನು ಭಯಾನಕ ಭುಜಂಗನೇ ಅಲ್ಲ. ನಡೀರಿ ಹೋಗೋಣ.
ಈ ನಾಡಿನ ಚಕ್ರಕೋಟಿ ಅಧಿಪತಿಯರಲ್ಲಿ ನಾನೊಬ್ಬ ಚಕ್ರಾಧಿಪತಿ. ಅಣ್ಣನ ಆಜ್ಞೆಯಂತೆ ನಡೆದ ಪಾಂಡವರು ಕುರು ಸಾಮ್ರಾಜ್ಯವನ್ನೇ ಮೆಟ್ಟಿ ನಿಂತರು. ಈ ನನ್ನ ಅಣ್ಣನ ಆಜ್ಞೆಯಂತೆ ನಡೆದ ನಾನು ಯಾವ ಸಾಮ್ರಾಜ್ಯವನ್ನು ಗೆಲ್ಲಬೇಕು ತಿಳಿಯದಾಗಿದೆ. ಈಗಂತೂ ಈಗಂತೂ ರಂಗನಾಥನ ಚಕ್ರಕೋಟೆಗೆ ಧಾವಿಸಿದ್ದೇನೆ. ಈ ಬುಸುಗುಡುವ ಏ ಈ ಬುಸುಗುಡುವ ನರನಾಗರನ ಹೆಡೆಯ ನರನಿಗೆ ಬದುಕುವ ನನ್ನ ಭಾಗ್ಯ ನಾನೊಂದು ನೆರವೇರಿಸಿಕೊಟ್ಟರೆ ಈ ಅರಮನೆಯ ಅಧಿಪತಿ ನಾನಾಗುತ್ತೇನೆ. ಭಾಗ್ಯ ಭಾಗ್ಯ,
ಏನು ರಾಯರು ತುಂಬಾ ಖುಷಿಯಲ್ಲಿದ್ದಂತೆ ಕಾಣ್ತಾ ಇದ್ದೀರಲ್ಲ, ಹಾಗೆ ನಗ್ತಾ ಇದ್ದೀರಿ? ಇರ್ಲಿ, ತಗೊಳ್ಳಿ ಹಾಲು ಕುಡೀರಿ.
ಇದು ಹೋಮ್ ಮಿನಿಸ್ಟರ್ ಆರ್ಡರ್. ಬನ್ನಿ. ಛೆ, ಇದೇನು ಸಕ್ಕರೆಯನ್ನೇ ಹಾಕಿಲ್ಲವಲೇ?
ಸಕ್ಕರೆ ಹಾಕೀನ್ರಿ.
ಮೊನ್ನೆಯ ಪ್ರಥಮ ರಾತ್ರಿಯಂತೆ ತುಂಟಾಟ ಬೇಡ, ನೀನೇ ಕುಡಿದು ನೋಡು, ನಿನಗೆ ಗೊತ್ತಾಗುತ್ತದೆ.
ಅದನ್ನ ಹಿಂಗ್ ಹಿಡ್ಕೊಂಡು ಕುಡಿಬೇಕು. ಸಕ್ಕರೆ ಸಿಕ್ಕಾಪಟ್ಟೆ ಆಗಿದೆ ಅಲ್ರಿ.
ಎಲಿ ನೋಡೋಣ. ಆಹಾ, ನಿನ್ನ ದರದ ಸವಿಜೇನು ಈ ಹಾಲಿನಲ್ಲಿ ಬೆರೆತು ಮೊನ್ನೆ ನಿನ್ನೆಗಿಂತ ತುಂಬಾ ಸಿಹಿಯಾಗಿದೆ.
ನೀವು ಒಂದು ಗುಟಕದಾಗ ಯಾವಾಗ ಕುಡಿದು ಬಿಟ್ರು ಆವಾಗಲೇ ಗೊತ್ತಾಯ್ತು ಅದು ಬಹಳ ಸಿಹಿ ಆಗೈತೆ ಅಂತ. ಎಂತ ಹುಡುಗಾಟಿಕೆ ಮಾಡ್ತೀರಿ, ಎಂತ ತುಂಟ್ರಿದ್ರಿ ನೀವು ಅಂತೀನಿ.
ತುಂಟತನ ಮಾಡಿ ನಾನು ನಿನ್ನನ್ನು ಪಡೆದಿದ್ದು ಭಾಗ್ಯ. ನಾ ನಿನ್ನ ಪಡೆಯಬೇಕಾದರೆ ಭಾರಿ ಆಕಾಂಕ್ಷೆ ಇಟ್ಟುಕೊಂಡು ನಾ ನಿನ್ನ ಕೈ ಹಿಡಿದಿದ್ದೇನೆ. ನಿನ್ನ ಈ ಅದರದ ಸವಿಜಿ ಈ ನಿನ್ನ ಅದರದ ಅಭಿಷೇಕ ಮಾಡಿ ಅಭಿಷೇಕ ಮಾಡಿವ.
ಅರೇ ಅಭಿಷೇಕ ಅಷ್ಟೇ ಯಾಕ್ರಿ, ಮಹಾ ಮಜ್ಜಿನವನ್ನೇ ಮಾಡಿಸ್ಬಿಡ್ತೀನಿ. ಯಾಕೆಂದ್ರೆ ನಮ್ಮ ನಿಮ್ಮ ಪ್ರಥಮ ರಾತ್ರಿಯ ಸಮಯದಲ್ಲಿ ಆದ ಅನುಭವಗಳು ಜೀವನ ಉದ್ದಕ್ಕೂ ಶಾಶ್ವತವಾಗಿರುತ್ತೆ ಅಲ್ರಿ?
ಹಾಗಂತ ಈ ನಿನ್ನ ಬಳುಕುವ ನಡವನ್ನು ನಲುಕಿಸಿ ಕುಲುಕಿಸಿ ನಗುತ್ತ ತಾಳಕ್ಕೆ ತಕ್ಕಂತೆ ಹೆಜ್ಜೆ ಹಾಕಿ ನಿನ್ನ ಗೆಜ್ಜೆ ನಾದದಲ್ಲಿ ಲಜ್ಜತನ ಬಿಟ್ಟು ಹಾಡುತ್ತ ಬಂದು ಬಿಗಿದಪ್ಪು ನನ್ನನ್ನು.
ಪ್ರೇಯಸಿ ರೂಪಸಿ ಪ್ರೇಯಸಿ ಊರ್ವಶಿ. ಬಳಿ ಬಾರೆ ನವ ಸುಂದರಿ, ಮನಸೋತೆ ಮನ ಮಂಜರಿ. ಬಳಿ ಬಾರೆ ನವ ಸುಂದರಿ, ಮನಸೋತೆ ಮನ ಮಂಜರಿ. ಕೋಪವೇಕೆ ಹೇಳೆ ಕೋಮಲೆ, ಕೋಪವೇಕೆ ಹೇಳೆ ಕೋಮಲೆ.
ಬಳಿ ಬಾರು ನವ ಸುಂದರ, ಮನಸೂತಿ ಮನ ಮಂದಿರ. ಬಳಿ ಬಾರು ನವ ಸುಂದರ, ಮನಸೂತಿ ಮನ ಮಂದಿರ. ಕೋಪವೇಕೆ ಹೇಳು ಈ ದಿನ, ಕೋಪವೇಕೆ ಹೇಳು ಈ ದಿನ.
ಬಳಿ ಬಾರೆ ನವ ಸುಂದರಿ, ಮನಸೋತೆ ಮನ ಮಂಜರಿ.
ಗಿರಿಯಿಂದ ಧರೆಗಿಳಿದ ದೇವತೆಯೇ, ಮನಸಾರೆ ಮೆಚ್ಚಿದೆ ಊರ್ವಶಿಯೇ. ಗಿರಿಯಿಂದ ಧರೆಗಿಳಿದ ದೇವತೆಯೇ, ಮನಸಾರೆ ಮೆಚ್ಚಿದೆ ಊರ್ವಶಿಯೇ. ಹುಡುಗು ಹೆಜ್ಜೆಗಳ ತಾಳ ಮೇಳಗಳ ಗುಡಿಸುತ್ತ ಬಾರೆ ಮಂದಾಕಿನಿ. ಆಡು ಹರಸದಲ್ಲಿ ಆಡು ಹೂನಗಲಿ ಕನ್ನಡ ಈ ನಾಡಲಿ. ಹುಡುಗು ಹೆಜ್ಜೆಗಳ ತಾಳ ಮೇಳಗಳ ಗುಡಿಸುತ್ತ ಬಾರೆ ಮಂದಾಕಿನಿ. ಆಡು ಹರಸದಲ್ಲಿ ಆಡು ಹೂನಗಲಿ ಕನ್ನಡ ಈ ನಾಡಲಿ. ಪ್ರೇಯಸಿ ರೂಪಸಿ ಆ ಲ ಲ ಲ ಲ ಲ
ಬಳಿ ಬಾರು ನವ ಸುಂದರ, ಮನಸೂತಿ ಮನ ಮಂದಿರ. ಬಳಿ ಬಾರು ನವ ಸುಂದರ, ಮನಸೂತಿ ಮನ ಮಂದಿರ. ಕೋಪವೇಕೆ ಹೇಳು ಈ ದಿನ, ಕೋಪವೇಕೆ ಹೇಳು ಈ ದಿನ.
ಲ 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 ಲ.
ಆಸೆ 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 ಅಂತ ಹೇಳ್ತಾ ಇದ್ದೀರಲ್ಲ, ಇದೇನಾ ನಿಮ್ಮ ಆಸೆ?
ಇದಲ್ಲ ಭಾಗ್ಯ, ಇನ್ನೊಂದು ಮಹಾದಾಶೆ ಇದೆ.
ಅದ್ಯಾವ ಆಸೆ ಹೇಳಿ, ನನ್ನ ಮುಂದೆ ಹೇಳಲಾರ್ದಂತ ಆಸೆನಾ?
ಅದು ನಿನ್ನಿಂದ ಸಾಧ್ಯವೇ?
ಅಸಾಧ್ಯ ಎಂಬ ಮಾತು ನನ್ನ ಜಾಯಮಾನದಲ್ಲಿಲ್ಲ. ಯಾಕೆಂದ್ರೆ ನಾನೇನಾದ್ರೂ ಈ ಮಾತನ್ನ ನಡೆಸ್ಕೊಡ್ದೆ ಹೋದ್ರೆ ನಾನು ನಿಮ್ಮ ಸತಿಯಲ್ಲ, ಸತಿ ಸೂಳೆ ಅಂತ ತಿಳಿದುಕೊಳ್ಳಿ. ಹೇಳಿ, ಅದ್ಯಾವ ನಿಮ್ಮ ಮಾತು ನಾನು ನೆರವೇರಿಸ್ಕೊಡ್ತೀನಿ.
ಸತ್ಯವಾಗಲು
ನನ್ನ ಆಣೆ, ನಿಮ್ಮ ಆಣೆ, ನನ್ನ ಹೆತ್ತವರ ಮೇಲಾಣೆ. ಮೇಲಾಗಿ ನಿಮ್ಮ ಮಾತನ್ನ ನಡೆಸ್ಕೊಡ್ದೆ ಹೋದ್ರೆ ನಾನು ನಿಮ್ಮ ಸತಿಯಾಗಿರೋದಿಲ್ಲ, ಅದರ ಬದಲಾಗಿ ಸೂಳೆಯಾಗಿ ಬಾಳ್ಬೇಕಾಗತ್ತೆ. ನನ್ನ ಅಣ್ಣ ಜಮೀನ್ದಾರ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಹೇಳ್ರಿ ಅದ್ಯಾವ ಮಾತಂತ.
ಭಾಗ್ಯ ಭಾಗ್ಯ ಭಾಗ್ಯ, ನೀನೆಂತಹ ಜಾಣೆ ಕಣೆ. ನಿನ್ನನ್ನು ಮಹಾರಾಣಿಯನ್ನಾಗಿ ಮಾಡಬೇಕೆಂಬ ಆಶೆಯಿಂದ ಅಣ್ಣನಿಗೆ ಗೊತ್ತಿಲ್ಲದೆ ನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಶುಗರ್ ಫ್ಯಾಕ್ಟರಿ ಕಟ್ಟಲು ನಿಂತಿದ್ದೇನೆ. ಅದಕ್ಕೆ ಹಣವಿಲ್ಲದೆ ಅರ್ಧಕ್ಕೆ ನಿಂತು ಹೋಗಿದೆ. ಈಗ ನೀನು ನಿಮ್ಮ ಅಣ್ಣನಿಂದ ಇಪ್ಪತ್ತೈದು ಕೋಟಿ ರೂಪಾಯಿ ವ್ಯವಸ್ಥೆ ಮಾಡಿಕೊಂಡು ಬಂದ್ರೆ ನಾನು ಬದುಕುಳಿತೇನೆ ಭಾಗ್ಯ, ಇಲ್ಲ ಅಂದ್ರೆ ಸಾಯ್ತೇನೆ ಭಾಗ್ಯ, ಸತ್ತು ಹೋಗುತ್ತೇನೆ.
ಎಂಥ ಮಾತುಗಳನ್ನ ಆಡ್ತಿದ್ದೀರಿ? ಇದೆಂಥ ಪರಿಸ್ಥಿತಿ ಬಂದೊದಗಿತು ನಮ್ಮ ಬಾಳಿನಲ್ಲಿ. ನೀವು ಸತ್ತು ಹೋದ್ರೆ ನಾನು ಬದುಕಿರ್ತೀನಿ ಅಂತ ತಿಳಿದುಕೊಂಡಿದ್ದೀರಾ? ಖಂಡಿತವಾಗ್ಲೂ ಇಲ್ಲ ರೀ. ಎಲ್ಲದಕ್ಕೂ ಆ ದೇವರ ಒಂದು ಕಾರಣವನ್ನು ಇಟ್ಟೇ ಇಡ್ತಾನೆ. ನಮ್ಮ ಅಣ್ಣನಿಗೆ ಹೇಗಾದ್ರೂ ಹೇಳಿ ನಿಮ್ಮ ಹಣದ ವ್ಯವಸ್ಥೆಯನ್ನ ನಾನು ಮಾಡ್ತೀನಿ. ನೀವು ಯಾವಾಗ್ಲೂ ನಗು ನಗುತ್ತಾ ಇರ್ಬೇಕ್ರಿ, ಅದೇ ನನಗೆ ಸ್ವರ್ಗ ಕಣ್ರಿ, ಸ್ವರ್ಗ.
ಆಯ್ತು ಭಾಗ್ಯ, ನಿನ್ನ ಕೈ ಹಿಡಿದ ನಾನೇ ಧನ್ಯ. ಆದಷ್ಟು ಬೇಗ ವ್ಯವಸ್ಥೆ ಮಾಡಿಕೊಂಡು ಬಾ, ನಾನೀಗ ಹೋಗ್ತೇನೆ.
ಅಯ್ಯೋ ಭಗವಂತ, ಇದೆಂಥ ಪರಿಸ್ಥಿತಿನ ತಂದೊಡ್ಡಿದೆ ನನ್ನ ಬಾಳಿನಲ್ಲಿ. ಈಗೇನು ಮಾಡ್ಲಿ? ಹೇಗಾದ್ರೂ ಮಾಡಿ ನನ್ನ ಗಂಡನ ಪ್ರಾಣವನ್ನ ನಾನು ಉಳಿಸ್ಕೊಳ್ಳಿಕ್ಕೆ ಸ್ವಾರ್ಥಿಯಾಗ್ಲೇಬೇಕು. ನನ್ನ ಗಂಡನ ಪ್ರಾಣ ನನಗೆ ಉಳಿಲೇಬೇಕು.
ತಂಗಿ, ಏಕಮ್ಮ ದಿನೇ ದಿನೇ ಹುಣ್ಣಿಮೆಯ ಚಂದಿರನಂತೆ ಹೊಳೆಯುವ ನಿನ್ನ ಮುಖವೇಕೋ ಎಂದು ಬಾಡಿದಂತಿದೆಯಲ್ಲಮ್ಮ. ತಂಗಿ, ನಿನಗಾವ ಚಿಂತೆ ಆವರಿಸಿದೆ ಹೇಳಮ್ಮ. ನಿಮ್ಮ ಯಜಮಾನರು ಊರಿಗೆ ಹೋದರೆ ಅವರ ಹಿಂದೆ ಹೋಗಲಿಲ್ಲವೆಂಬ ಚಿಂತೆ?
ಹೋದ್ರಣ್ಣ? ಇಲ್ಲಣ್ಣ.
ಮತ್ತಾವ ಚಿಂತೆ ಆವರಿಸಿದೆ ತಂಗಿ ನಿನಗೆ? ಬೇಡಿದಾಗ ಬೇಡಿದ್ದನ್ನೇ ಕೊಡುವ ಕಾಮಧೇನು ಕಲ್ಪವೃಕ್ಷ ಈ ನಿನ್ನ ಅಣ್ಣನಿರುವಾಗ ನನ್ನ ಒಬ್ಬಳೇ ತಂಗಿಯಾದ ನೀನು ಅಳಬಾರದಮ್ಮ. ಹೇಳಮ್ಮ, ಹೇಳು. ನಿನ್ನ ಮಾತನ್ನು ಎಂದಾದರೂ ಕಿತ್ತು ಹಾಕಿದ್ದೇನೆ? ಖಂಡಿತ ಇಲ್ಲ. ಅದೇನಂತ ಬೇಗ ಹೇಳಮ್ಮ.
ಅಣ್ಣ, ಹೇಗೆ ಹೇಳ್ತೀನಂತ ಮನಸ್ಸಿಗೆ ಬೇಜಾರು ಮಾಡ್ಕೊಳ್ಬೇಡ. ನಮ್ಮ ಯಜಮಾನರು ಸ್ವಂತ ಫ್ಯಾಕ್ಟ್ರಿ ಕಟ್ಟಬೇಕು ಅಂತ ಹಣವಿಲ್ಲದೆ ಅರ್ಧಕ್ಕೆ ನಿಂತು ಈಗ ಸಾವು ಬದುಕಿನ ಮಧ್ಯೆ ನಿಂತಿದ್ದಾರೆ. ಅದಕ್ಕಾಗಿ ನಮ್ಮ ಅಣ್ಣನಿಂದ ಹಣ ಕೇಳ್ತರ್ತೀನಿ ಅಂತ ಅವರನ್ನ ಕಳಿಸ್ಕೊಟ್ಟಿದ್ದೇನಣ್ಣ.
ತಂಗಿ, ಇದಂತಹ ಕಠೋರ ಪರೀಕ್ಷೆಯಮ್ಮ, ಅಗ್ನಿ ಪರೀಕ್ಷೆಯೇ ನಡೆಯುತ್ತಲ್ಲಮ್ಮ. ಎಷ್ಟು ಬೇಕಂತೆ ತಂಗಿ?
ಇಪ್ಪತ್ತು ಕೋಟಿ ಹಣ ಬೇಕಾಗಿದೆ ಅಣ್ಣ, ಅದು ಇವಾಗಲೇ ಬೇಕಾಗಿದೆ.
ತಂಗಿ, ಇಪ್ಪತ್ತು ಕೋಟಿಯೇ?
ಹೌದಣ್ಣ, ನೀನೇನಾದ್ರೂ ಕೊಡದೆ ಹೋದ್ರೆ ಖಂಡಿತ ನನ್ನ ಗಂಡನ ಪ್ರಾಣ ಉಳಿಯೋದಿಲ್ಲ ಅಣ್ಣ, ಪ್ರಾಣ ಉಳಿಯೋದಿಲ್ಲ.
ತಂಗಿ ತಂಗಿ ತಂಗಿ, ಇದೆಂತಹ ಕಠೋರ ಪರೀಕ್ಷೆ ತಂದುದಾಗಿದೆ ಅಮ್ಮ ಈ ನಿನ್ನ ಅಣ್ಣನಿಗೆ. ಕಟಾರಿ ವೀರನಂತೆ ನೀಟಾಗಿ ತಲೆ ಎತ್ತಿ ತಲೆ ಎತ್ತಿ ಬಾಳಿದ ಈ ನಿನ್ನ ಅಣ್ಣ ಈ ನಿನ್ನ ಮಾತಿನಿಂದ ಸೋತು ಅಗಾತಗೊಂಡನಮ್ಮ,
ಅಣ್ಣ.
ಅಗಾತಗೊಂಡ. ನನ್ನ ತಮ್ಮ ಭದ್ರ ಹೇಳಿದ ಮಾತು ಸತ್ಯವೇ ಅಣ್ಣ? ಅಣ್ಣ, ಇವರಲ್ಲಿ ನೀನು ಯಾವುದು ಪರಮ ಸತ್ಯವೆಂದು ನಂಬಿರುತ್ತೆಯೋ ಅದುವೇ ನಿನಗೆ ಮೃತ್ಯುವಾಗುತ್ತದೆ ಎಂದು ಹೇಳಿದ್ದ. ಈಗ ಆ ಮಾತು ನಿಜವಾಗಬಹುದೇ ತಮ್ಮ ಭದ್ರ?
ಅಳಬೇಡ ಅಣ್ಣ, ಅಳಬೇಡ. ಚಿಕ್ಕಂದಿನಲ್ಲೇ ತಂದೆ ತಾಯಿನ ಕಳೆದುಕೊಂಡ ತಬ್ಬಲಿಯಾದ ನನಗೆ ಪ್ರೀತಿಯನ್ನು ತೋರಿಸ್ತವನು ನೀನು. ಈಗ ಹಣವನ್ನು ಕೇಳಿದ್ರೆ ಈ ರೀತಿ ಮಾತಾಡ್ತಿದ್ಯಲ್ಲ.
ತಂಗಿ, ಇಪ್ಪತ್ತು ಕೋಟಿ ಹಣವೆಂದರೆ ಸಾಮಾನ್ಯವೇ? ಇದಕ್ಕೆ ನನ್ನ ತಮ್ಮ.
ಅಣ್ಣ, ತಂಗಿ, ಏಕೆ ನಿಮ್ಮಿಬ್ಬರಲ್ಲಿ ಈ ದುಃಖ? ಕಾರಣ ಏನು ಹೇಳಣ್ಣ, ಹೇಳು. ಈಗಲೇ ಹೋಗಿ ಆ ಪಾಪಿಯ ರುಂಡ ಕಡಿದು ಈ ನಿಮ್ಮ ಪವಿತ್ರ ಪಾದ ಕರ್ಪಿಸುತ್ತೇನೆ. ಹೇಳಣ್ಣ, ಹೇಳಣ್ಣ, ಅದ್ಯಾವ ಮಾತು?
ಅದೇನಿಲ್ಲ ಸಹೋದರ, ಸಮಾಧಾನ.
ಅಣ್ಣ, ಅಣ್ಣನ ಕಣ್ಣಲ್ಲಿ ನೀರು ಹರಿಸಿದ ನನಗೆ ಇನ್ನೆಲ್ಲಿ ಸಮಾಧಾನವಣ್ಣ? ಮಹಾಭಾರತದಲ್ಲಿ ಅಣ್ಣ ಧರ್ಮರಾಜನ ಒಂದು ಹನಿ ರಕ್ತವನ್ನ ಯಾರಾದರೂ ಭೂಮಿಯ ಮೇಲೆ ಚೆಲ್ಲಿದ್ದಾದರೆ ಅವರ ದೇಶ ಕೋಶ ನಾಶ ಮಾಡಿದ್ದಲ್ಲದೆ ಅವರ ಪ್ರಾಣವನ್ನೇ ತೆಗೆಯುತ್ತೇನೆಂದು ಅವರ ತಮ್ಮ ಅರ್ಜುನ ಪ್ರತಿಜ್ಞೆ ಮಾಡಿದಂತೆ ಇಂದು ನಿನ್ನ ತಮ್ಮ ಅದೇ ಪ್ರತಿಜ್ಞೆ ಮಾಡುತ್ತಿದ್ದಾನಣ್ಣ, ಅದೇ ಪ್ರತಿಜ್ಞೆ ಮಾಡುತ್ತಿದ್ದಾನೆ.
ಭದ್ರ, ನಿಲ್ಲಿಸುವ ನಿನ್ನ ಪ್ರತಿಜ್ಞೆಯನ್ನು.
ಏಕಣ್ಣ, ಈ ನಿನ್ನ ತಮ್ಮನ ಭುಜಬಲ ಪರಾಕ್ರಮದ ಮೇಲೆ ನಿನಗೆ ನಂಬಿಕೆ ಇಲ್ಲವೇ? ಅಣ್ಣ, ರಾಮ ಲಕ್ಷ್ಮಣರಂತೆ ವೀರ ಶೂರರಾಗಿ ಬೆಳೆದ ಆ ಜಮೀನ್ದಾನ್ ಮನೆತನದವರೇ ಧರ್ಮಕ್ಕೆ ಹೆಗಲು ಕೊಟ್ಟವರೆಂದು ಇಡೀ ನಮ್ಮ ನಾಡೆ ಹಾಡಿ ಹೊಗಳುತ್ತಿರುವಾಗ ನಮಗೆಲ್ಲಿದೆ ಭಯ? ಅಣ್ಣ, ಆ ಸೂರ್ಯ ಚಂದ್ರರೇ ನಿತ್ಯ ಬೆಳಗುವ ಸತ್ಯದಲ್ಲಿ ನಮ್ಮ ಧರ್ಮವೇ ನಮಗೆ ಶಕ್ತಿಯಾಗಿ ನಿಂತುಕೊಂಡಿದೆ ಅಂದಾಗ ನನ್ನ ಪ್ರತಿಜ್ಞೆಗೆ ಅಪ್ಪಣೆ ಕೊಡಣ್ಣ, ಅಪ್ಪಣೆ ಕೊಡು.
ಆ ಸಮಯ ಈಗ ಬಂದಿಲ್ಲ ಸಹೋದರ, ಈ ವಿಷಯವೇ ಬೇರೆ.
ನೀವಿರುವಾಗ ಎಲ್ಲವೂ ಸರಿಯಾಗುತ್ತದೆ ಬಿಡಿ ಬಾವ.
ಬಲಶಾಲಿಯಾಗಿರುವ ಭೀಮನಂತಹ ನನ್ನ ತಮ್ಮನಿರುವಾಗ ನನಗ್ಯಾವ ಭಯ? ತಮ್ಮ, ಅದೇನೋ ತಂಗಿ ಯಜಮಾನರಿಗೆ ಹಣವಂತೆ, ಅದನ್ನು ನಾವೇ ಕೊಡಬೇಕಾಗಿದೆ.
ಅಣ್ಣ, ಹಣವಂತರಿಗೆ ಹಣವೆಂದರೆ ನನಗೇಕೋ ಸಂಶಯ ಬರುತ್ತಿದೆ. ನೀನೇ ಯೋಚಿಸಿ ನಿರ್ಧಾರ ತೆಗೆದುಕೋ.
ಆಯ್ತಪ್ಪ, ಇಬ್ಬರು ಯೋಚನೆ ಮಾಡಿ ತಂಗಿಯ ದುಃಖ ಕಡಿಮೆ ಮಾಡೋಣ. ಆದಷ್ಟು ಬೇಗ ಸೇಟರ ಬಳಿ ಹಣದ ವ್ಯವಸ್ಥೆ ಮಾಡಿದ್ರಾಯ್ತು. ನಡೆಯಿರಿ, ಹೋಗೋಣ.